ನಗರದ ಗಲ್ಪೇಟ್ ಪೊಲೀಸರ ಕಾರ್ಯಾಚರಣೆ ಡ್ರಗ್ಸ್ ಮಾರಾಟ ಮಾಡುತ್ತಿದ್ದ ಆರೋಪಿ ಬಂಧನ. ಸುದ್ದಿಯ ವಿವರ. ಡ್ರಗ್ಸ್ ಮಾರಾಟವಾಗುತ್ತಿರುವ ಖಚಿತ ಮಾಹಿತಿ ಮೇರೆಗೆ ಕೋಲಾರ ಎಸ್ಪಿ ನಾರಾಯಣ್ ಅವರ ಮಾರ್ಗದರ್ಶನದಲ್ಲಿ ಗಲ್ಪೇಟ್ ಪಿಎಸ್ಐ ಅರುಣ್ ಪಾಟೀಲ್ ತಂಡ ಮಂಗಳವಾರ ಸಂಜೆ ನಗರದ ಆರ್ಜಿ ಲೇಔಟ್ನಲ್ಲಿ ಸಾವಿರದ ಎಂಟುನೂರು ಮಿಲಿಗ್ರಾಂ ಕೊಕೇನ್ ಮಾರಾಟ ಮಾಡುತ್ತಿದ್ದ ವೇಳೆ ದಾಳಿ ನಡೆಸಿ ಆರೋಪಿ ಸಮೀರ್ ಪಾಷಾ ಎಂಬುವರನ್ನು ವಶಕ್ಕೆ ಪಡೆದಿದ್ದಾರೆ. ಆತನ ಬಳಿ ಇದ್ದ ಕೊಕೇನ್ ಡ್ರಗ್ಸ್ ಜೊತೆಗೆ ಐದು ಲಕ್ಷ ಬೆಲೆ ಬಾಳುವ ಹ್ಯುಂಡೈ ಅಸೆಂಟ್ ಕಾರು, ಮೊಬೈಲ್ ಅನ್ನು ವಶಕ್ಕೆ ಪಡೆದಿದ್ದಾರೆ. ಈ ಬಗ್ಗೆ ಗಲ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮುಂದುವರೆಸಿದ್ದಾರೆ. ಇನ್ನು ಈ ಪ್ರಕರಣವನ್ನು ಭೇದಿಸಿದ ಪಿಎಸ್ಐ ಅರುಣ್ ಪಾಟೀಲ್ ಹಾಗೂ ಸಿಬ್ಬಂದಿಗಳಾದ ಶಫಿವುಲ್ಲಾ, ಭೈರೇಗೌಡ, ಮೂರ್ತಿ, ತಿಪ್ಪರಾಜು, ಮಂಜುನಾಥ್ ರವರನ್ನು ಎಸ್ಪಿ ನಾರಾಯಣ್ ಅವರು ಶ್ಲಾಘಿಸಿದ್ದಾರೆ.